ಸರ್, ಅವ್ರ ತಂದೆ ತಾಯಿ ಜೊತೆನೂ ನಿಮಗೆ ಒಡನಾಟ ಜಾಸ್ತಿ ಇದೆ ಮುಂಚಿನಿಂದಲೂ. ದರ್ಶನ್ ನಿಮ್ಮ ಕಾಸ್ಟು ಹುಡುಗ.
ಹೌದು, ನಮ್ಮ ಜನಾಂಗದವರು.
ಓಕೆ, ಸೊ ನಿಮ್ಮ ಜನಾಂಗದ ಹುಡುಗ ಜೊತೆಗೆ ತಾಯಿ ಮೀನಮ್ಮ ಅವ್ರ ಜೊತೆ ಕೂಡ ನಿಮಗೆ ಒಳ್ಳೆ ಆತ್ಮೀಯತೆ ಇದೆ ಇರುವಂಥದ್ದು.
ಹೌದೌದು.
ಸೊ ಅವ್ರ ಜೊತೆ ಏನಾದರೂ ಮಾತನಾಡಿದ್ರ ಸರ್? ಏನು ಹೇಳಿದ್ರು? ಎಷ್ಟು ದುಃಖದ ಮಡುವಿನಲ್ಲಿ ಅವ್ರು ಇರುವಂಥದ್ದು?
ಇಲ್ಲ, ಈ ಥರ ಆದಮೇಲೆ ನಾನು ಮೀನಾ ಅವ್ರು ಫೋನ್ ಮಾಡಿದಾಗ ಫೋನೇ ಎತ್ತಲಿಲ್ಲ ಅಮ್ಮ. ಅದಕ್ಕೆ ಮುಂಚೆ ನಾನು ಮೈಸೂರಿಗೆ ಹೋದರೆ, ಮೈಸೂರಿಗೆ ಹೋದಾಗ ನಂತರ ಮಾತಾಡೋರು, ಬಾ ಅನ್ನೋರು, ಅವರು ಸಂಘಕ್ಕೆಲ್ಲ ಕರ್ಕೊಂಡು ಹೋಗೋರು, ಚೆನ್ನಾಗಿದ್ದರು. ಬಟ್ ಇದು ಆದಮೇಲೆ ಫೋನ್ ಮಾಡಿದ್ರೆ ಫೋನ್ ಎತ್ತಿಲ್ಲ. ಮೊನ್ನೆ ಯಾರೋ ಬಂದು ನನಗೆ ಹೇಳಿದ್ರು, ನಮ್ಮ ಇವರು ನರಸಿಂಹಲು ಅಂತಾರೆ ಫಿಲ್ಮ್ ಚೇಂಬರ್ ಇದರಲ್ಲಿ, ಅವ್ರು ಹೇಳಿದ್ರು ಏನೋ ಅವ್ರಿಗೆ ಮೈ ಹುಷಾರಿಲ್ವಂತೆ, ಹೌದಾ ಏನು ಅಂತ ನೋಡಪ್ಪ ಅಂದರು. ಆಗ ನಾನು ಫೋನ್ ಮಾಡಿದೆ, ನಾನು ಫೋನೇ ಎತ್ತಲಿಲ್ಲ. ಅದೇ ಅವ್ರಿಗೂ ಆ ನೋವಿರುತ್ತೆ, ಫೋನ್ ಎತ್ತಲ್ಲ, ಏನು ಮಾಡೋದು. ಈಗ ಅದೇ ದಿನಕರ್ ಮನೇಲಿದ್ದು ದಿನಕರನ್ನ ಕರ್ಕೊಂಡು ನಿನ್ನೆ ಮೊನ್ನೆನೇ ಹೋಗಿ ಮಾತಾಡ್ಸ್ಕೊಂಡು, ಯಾವ ತಾಯಿಗಾದರೂ ಎಷ್ಟೇ ಕೋಪ ಇದ್ದರೂ ನೋವು ಇದ್ದೇ ಇರತ್ತಲ್ಲಮ್ಮ, ಏನು ಮಾಡೋಕ್ಕಾಗಲ್ಲ. ಆಯಮ್ಮನೂ ಒಳ್ಳೆಯವರೇ, ಆಯಮ್ಮನೂ ಪಾಪ
ಪ್ರಭಾಕರ್ ಹುಳಿಯಾರ್ ಕೇವಲ 10 ಗುಂಟೆಯಲ್ಲಿ 50 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ನಮಗೆ ನೋಡ್ದಂಗೆ ಬೆಂಗಳೂರಲ್ಲಿದ್ದಾಗಲಿಂದಲೂ ಮೈಸೂರಲ್ಲಿದ್ದಾಗ, ಮೈಸೂರಿಗೆ ಹೋದಾಗಲೂ ಅಷ್ಟೇ, ನಾನು ಪ್ರತಿಯೊಬ್ಬರಿಗೂ ಬೆಳಿಗ್ಗೆ ನನಗೆ ಆತ್ಮೀಯರು ಎಲ್ರಿಗೂ ಗುಡ್ ಮಾರ್ನಿಂಗ್ ಕಳಿಸ್ತೀನಿ. ಹೆಚ್ಚು ಕಮ್ಮಿ ಒಂದು 700 ಜನಕ್ಕೆ ಕಳಿಸ್ತೀನಿ ಬೆಳಿಗ್ಗೆ. ಅದೆಲ್ಲ ಅಮ್ಮ ಅವ್ರಿಗೂ ಹೇಳೋರು, ಫಸ್ಟ್ ಅಮ್ಮ ಅದು ಹೇಳೋದು, ಫಸ್ಟು ನಿಂದು ಬಂದ್ಬಿಡತ್ತಪ್ಪ ಬೆಳಿಗ್ಗೆ 4:30ಗೆ ಅಂತ ನನ್ನ ಹತ್ರ ಅಷ್ಟೆಲ್ಲ ಪ್ರೀತಿಯಿಂದ ಮಾತಾಡೋರು. ಏನು ಮಾಡ್ತೀರಿ ಈಗ ಅವರು ನಿನ್ನೆ ಮೊನ್ನೆ ಅವರು ಆಯಮ್ಮನ್ನು ಟಿವಿಲಿ ತೋರಿಸ್ತಾ ಇದ್ರೆ ಆಯಮ್ಮನ ಹೊಟ್ಟೆ ನಮ್ಗೆ ನೋಡಿದ್ರೆ ಹೊಟ್ಟೆ ಉರಿಯುತ್ತೆ. ಯಾವ ತಾಯಿಗಾದ್ರೂ ಮಗನ ಏನಾಗುತ್ತೋ, ಇಷ್ಟು ದೊಡ್ಡ ಮಗ ಏನಾಗುತ್ತೋ ಏನೋ ಅಂತ ಪ್ರತಿಯೊಬ್ಬರಿಗೂ ಇರುತ್ತೆ. ನಾನು ಅಷ್ಟೇ ದೇವರಲ್ಲಿ ಕೇಳ್ಕೊಳ್ಳೋದು, ಏನೋ ಒಂದು ಮಾಡಪ್ಪ, ಒಂದು ಮನ್ಸಿಗೆ ನೆಮ್ಮದಿ ಕೊಡು, ಶಾಂತಿ ಕೊಡು ಅಂತ ಕೇಳ್ಕೊತೀನಿ ಅಷ್ಟೇ. ನಾನು
ಸರ್, ಅವರು ತೂಗುದೀಪ್ ಶ್ರೀನಿವಾಸ್ ಅವ್ರನ್ನ ಕಳ್ಕೊಂಡ ಮೇಲೆ ಮಕ್ಕಳನ್ನ ಬೆಳೆಸೋದಕ್ಕೆ ತುಂಬ ಕಷ್ಟಪಟ್ಟಿರುವಂಥದ್ದು ಮೀನಮ್ಮ ಅವರು. ಆ ಕಷ್ಟ ಏನಾದರೂ ನೀವು ನೋಡಿದ್ದೀರಾ? ಜೊತೆಗೆ ಮೀನಮ್ಮ ಅವರು ಸದ್ಯದಲ್ಲಿ ಇರೋ ಪರಿಸ್ಥಿತಿ ಬಗ್ಗೆ ಹೇಳೋದಾದ್ರೆ ಸರ್, ಅಂದರೆ ಅವರ ಆರೋಗ್ಯ ಹೇಗಿದೆ ಸರ್ ಸದ್ಯಕ್ಕೆ?
ಇಲ್ಲ, ಆರೋಗ್ಯ ಚೆನ್ನಾಗಿದೆ ಅವ್ರಿಗೆ, ಪರವಾಗಿಲ್ಲ. ತೂಗುದೀಪ ಶ್ರೀನಿವಾಸ ಅವ್ರ ಹೆಸರು ಅಂದರೆ ನನಗೆ ನನ್ನ ನಾಟಕ ಸಂಸಾರದಲ್ಲಿ ಸರಿಗಮ ದಸರಾ ವಸ್ತು ಪ್ರದರ್ಶನ ಅಲ್ಲಿ ನಾಟಕ ಆಡಿದ್ರೆ, ಆ ನಾಟಕ ಮುಗಿದು ಇವರು ಮೈಗೆ ಹುಷಾರಿರಲಿಲ್ಲ ತೂಗುದೀಪ ಅವ್ರಿಗೆ. ನೆಕ್ಸ್ಟ್ ಡೇ ಬೆಳಿಗ್ಗೆ ನಾವು ಬೆಂಗಳೂರಿಗೆ ಬರಬೇಕಾಯ್ತು, ರಾತ್ರಿ ಎಷ್ಟೊತ್ತಲ್ಲಿ ಹೋಗೋದು ಬೇಡ ಅಂತ. ಬೆಳಿಗ್ಗೆ ಬರುವಾಗ ಅವ್ರ ಮನೆಗೆ ಹೋದರೆ ನಮ್ಮೆಲ್ಲ ಕಲಾವಿದರಿಗೂ ತೂಗುದೀಪ ಅವರು ಗಲಾಟೆ ಮಾಡಿ ತಿಂಡಿ ಕೊಟ್ಟು ಎಲ್ಲ ಕಲಾವಿದರಿಗೂ ತಿಂಡಿ ತಿನ್ನಿಸಿ ಅಲ್ಲಿಂದ ಕಳಿಸೋರು. ಅವ್ರಿಗೆ ಏನೇ ಕಷ್ಟ ಆಯಿತು ಏನೋ ಇದು ಅದು ಗೊತ್ತಿಲ್ಲ, ನಮಗೆಲ್ಲ ಟಿಫನ್ ಮಾಡಿ. ಆಗೆಲ್ಲ ದರ್ಶನ್ ದಿನಕರೆಲ್ಲ ಚೆನ್ನಾಗಿದ್ದರು, ಚೆನ್ನಾಗಿ ಮಾತಾಡೋರು. ಆ ಅಮ್ಮನೂ ಅಷ್ಟೇ. ನಮಗೆ ಆ ಕಷ್ಟ, ಆ ಸುಖ, ಆ ನೋವು ಗಿವು ಏನು ಕಾಣಲಿಲ್ಲ. ಮನೆ ಚಿಕ್ಕದು, ಆದರೆ ಏನಂತ ಪ್ರೀತಿ ಅಲ್ವಾ ಮುಖ್ಯ. ನಾವು ಹೆಚ್ಚು ಕಮ್ಮಿ ಒಂದು 15 ಜನ ಇದ್ವಿ ಮೆಟಡೋರ್ ಏನೋ, ನಮಗೆ 15 ಜನಕ್ಕೂ ಟಿಫನ್ ಮಾಡಿ ಪಾಪ ತೂಗುದೀಪ ಅವ್ರು ಇಲ್ಲ ಹೋಗಲೇಬೇಕು. ಯಾಕೆಂದರೆ ನಾನು ತೂಗುದೀಪ ಅವರು ಕಿರಾತಕ ಅಂತ ಒಂದು ಕುಂದಾಪುರದಲ್ಲಿ ಶೂಟ್ ಹೆಚ್ಚು ಕಮ್ಮಿ 18-20 ದಿವಸ ಒಟ್ಟಿಗೆ ಶೂಟಿಂಗ್ ಮಾಡ್ತಿದ್ವಿ.
ಆಗ ದಿನ ಆದರೆ ಸಂಜೆ ನಾನು ಅವರು ಸೇರ್ತಿದ್ವಿ. ನನಗೂ ಅವ್ರಿಗೂ ಭಾಳ ಪ್ರೀತಿ. ನಾನು ವಿಜಿ ವಿಜಿ ಅಂತ ಚೆನ್ನಾಗಿ ಮಾತಾಡ್ಸೋರು. ಅವ್ರು ಹತ್ತು ವಿಲ್ಲನ್ ಆದರು ಪ್ರೀತಿ ಇತ್ತು ಅವರಲ್ಲಿ. ತೂಗುದೀಪ ಶ್ರೀನಿವಾಸಲ್ಲಿ ಎಷ್ಟು ಪ್ರೀತಿ ಇತ್ತು, ಎಷ್ಟು ಒಳ್ಳೆ ವ್ಯಕ್ತಿನೋ. ಇವನು ಒಳ್ಳೆಯವನಾಗಿದ್ದ 10-15 ವರ್ಷನ ಕಲಾಸಿ ಪಳ್ಯ ಅದೆಲ್ಲ ಆದಮೇಲೆ. ಬಟ್ ದಿನೇ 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 ಮೇಲೆ ಹೋದ್ಮೇಲೆ ಏನಾಯಿತು, ಅದೇ ಭಗವಂತ ಯಾರನ್ನ ಯಾವ ರೀತಿ ಏನು ಮಾಡಬೇಕು ಅಂತ ಮಾಡ್ದ. ಏನೋ ಅದು ಹೇಳ್ತೀನಲ್ಲಮ್ಮ, ನಾವು ಏನೋ ಮಾಡಿದ್ದೇನೋ ಈಗ ಅನುಭವಿಸ್ಬೇಕಾಗುತ್ತೆ. ಪ್ರತಿಯೊಬ್ಬರು ಅಷ್ಟೇ ಅನುಭವಿಸೋದನ್ನು ಈ ರೀತಿ ಹಲವಾರು ರೀತಿಲಿ ದೇವರು ಒಬ್ಬೊಬ್ರಿಗೂ ನನ್ನ ರೀತಿ ಅದು ಹೇಳಿದ್ನಲ್ಲ. ಉದಾಹರಣೆಗೆ ನನ್ನ ಕಾಲಿಂಗಾಯಿತು, ನಾನು ಎಲ್ಲೋ ಯಾರಿಗೋ ಏನೋ ಮಾಡಿದ್ದೀನಿ, ದೇವರು ನನಗೆ ತೋರಿಸ್ತಾ ಇದ್ದಾನೆ. ಅದೇ ಥರ ಯಾರ್ಯಾರು ಏನೋ ಆ ಥರ ಅನುಭವಿಸ್ಕೋಬೇಕು, ಏನು ಮಾಡೋಕ್ಕಾಗಲ್ಲ.